DD Kathegalu, ಹಳೆಯ ಕಥೆಗಳು ಹೊಸ ಧ್ವನಿಯಲ್ಲಿ. ಇದು ನಿಮ್ಮ ಕನ್ನಡ ವಾಹಿನಿ.
ಸಂಚಿಕೆ ಎರಡು, ಧಟ್ಟಪಿಟ್ಟ ಕಥೆ, ದತ್ತಪೀಠದ ಪುರಾಣ.
ಚಿಕ್ಕಮಗಳೂರಿನ ಎತ್ತರದ ಪರ್ವತಗಳ ಮಧ್ಯೆ ಒಂದು ಬೆಟ್ಟ ಇದೆ, ದತ್ತಪೀಠ ಅಥವಾ ಬಾಬಾ ಬುಡಂಗಿರಿ. ಬೆಳಗಿನ ಮಂಜು ಅದರ ತುದಿಯನ್ನು ಮುಟ್ಟುತ್ತದೆ, ಕಾಫಿಯ ಸುವಾಸನೆ ಗಾಳಿಯಲ್ಲಿ ಹರಡುತ್ತದೆ ಮತ್ತು ಆ ಹಸಿರು ನಾಡಿನ ಹೃದಯದಲ್ಲಿ ಹಳೆಯ ಕಾಲದ ಒಂದು ಕಥೆ ಬದುಕಿದೆ. ಆ ಕಥೆ ಧಟ್ಟಪಿಟ್ಟ, ಅಂದರೆ ದತ್ತಪೀಠದ ಕಥೆ. ಇದು ಕೇವಲ ಒಂದು ಸ್ಥಳದ ಪುರಾಣವಲ್ಲ, ಇದು ನಂಬಿಕೆಯ ಇತಿಹಾಸ, ಶಾಂತಿಯ ನೆನಪು ಮತ್ತು ಧರ್ಮಗಳ ನಡುವೆ ನಿರ್ಮಿಸಲಾದ ಒಂದು ಸೇತುವೆ. ಬಹಳ ವರ್ಷಗಳ ಹಿಂದೆ ಬ್ರಹ್ಮ, ವಿಷ್ಣು, ಮಹೇಶ ಈ ಮೂರು ಶಕ್ತಿಗಳು ಒಂದಾಗಿ ಭೂಮಿಯಲ್ಲಿ ಒಂದು ರೂಪದಲ್ಲಿ ಜನಿಸಿದವು. ಅವರ ಹೆಸರು ಗುರು ದತ್ತಾತ್ರೇಯ. ಅವರು ತಪಸ್ಸಿಗಾಗಿ ಸ್ಥಳ ಹುಡುಕುತ್ತಿದ್ದರು. ಬೆಟ್ಟಗಳು, ನದಿಗಳು, ಅರಣ್ಯಗಳು ಎಲ್ಲೆಡೆ ತಿರುಗಿ ಕೊನೆಗೆ ನಿಂತರು ಚಿಕ್ಕಮಗಳೂರಿನ ಈ ಪರ್ವತದ ತುದಿಯಲ್ಲಿ. ಅವರು ಹೇಳಿದರು, ಇಲ್ಲಿ ಗಾಳಿ ಶಾಂತವಾಗಿದೆ, ಇಲ್ಲಿ ಮಣ್ಣು ಪವಿತ್ರವಾಗಿದೆ, ಇಲ್ಲಿ ಮನಸ್ಸು ನೆಮ್ಮದಿ ಪಡೆಯುತ್ತದೆ. ಗುಹೆಯೊಳಗೆ ಅವರು ಕಣ್ಣು ಮುಚ್ಚಿ ಧ್ಯಾನ ಆರಂಭಿಸಿದರು. ಕಾಲ ನಿಂತಂತಾಯಿತು. ಹಕ್ಕಿಗಳು ಹಾಡು ನಿಲ್ಲಿಸಿದವು, ಮಂಜು ಸುತ್ತಿಕೊಂಡಿತು, ಹುಲ್ಲಿನ ತುದಿಯ ಮೇಲೆ ತುಂತುರು ಹನಿಗಳು ನಾಟ್ಯ ಮಾಡುತ್ತಿದ್ದವು. ದತ್ತಾತ್ರೇಯರ ತಪಸ್ಸಿನ ಶಕ್ತಿಯಿಂದ ಬೆಟ್ಟದ ಚೈತನ್ಯ ಬದಲಾಗಿತು. ಜನರು ಬಂದು ದೂರ ದೂರದಿಂದ ಪ್ರಾರ್ಥನೆ ಸಲ್ಲಿಸಿದರು. ಅವರು ಕಣ್ಣು ಮುಚ್ಚಿದ ದೇವರನ್ನು ದತ್ತಗುರು ಎಂದು ಕರೆಯತೊಡಗಿದರು. ಹೀಗೆ ಆ ಗುಹೆ ದತ್ತಪೀಠ, ಅಂದರೆ ದತ್ತಾತ್ರೇಯರ ಆಸನ ಎಂದು ಖ್ಯಾತಿಯಾಯಿತು. ಗುಹೆಯೊಳಗೆ ಅವರ ಪಾದಚಿಹ್ನೆಗಳು ಇಂದಿಗೂ ಕಾಣುತ್ತವೆ ಎಂದು ಜನರು ಹೇಳುತ್ತಾರೆ. ಅವರ ಧ್ಯಾನದ ಬೆಳಕು ಇಂದಿಗೂ ಆ ಕಲ್ಲಿಗಳಲ್ಲಿ, ಆ ನೀರಿನಲ್ಲಿ, ಆ ಗಾಳಿಯಲ್ಲಿ ನೆಲೆಸಿದೆ ಎನ್ನುತ್ತಾರೆ. ಕಾಲ ಬದಲಾದರೂ ಆ ಬೆಟ್ಟದ ಶಾಂತಿ ಬದಲಾಗಲಿಲ್ಲ. ಆದರೆ ಕಾಲದ ನದಿಯಂತೆ ಹೊಸ ಸಂಪ್ರದಾಯಗಳು ಹರಿದು ಬಂದವು. ದಶಮ ಶತಮಾನದ ಸುಮಾರಿಗೆ ಪಶ್ಚಿಮ ಏಷ್ಯಾದಿಂದ ಒಬ್ಬ ಸೂಫಿ ಸಂತ ಭಾರತಕ್ಕೆ ಬಂದರು, ದಾದಾ ಹಯಾತ್ ಮೀರಾ ಖಲಂದರ್. ಅವರು ಶಾಂತಿ, ಸಹನೆ, ಪ್ರೀತಿ ಈ ಮಂತ್ರಗಳ ಜಪಕ. ಅವರು ಈ ಪರ್ವತದ ಪಾದದ ಬಳಿ ತಂಗಿ ಜನರಿಗೆ ಹೇಳಿದರು, ದೇವರನ್ನು ಹುಡುಕಲು ಧರ್ಮದ ಬಾಗಿಲು ಬೇಡ, ಹೃದಯವೇ ದೇವರ ಮನೆ. ಅವರು ಗುಹೆಯೊಳಗೆ ಧ್ಯಾನಮಗ್ನರಾದರು. ಜನರು ಅವರನ್ನು ದರ್ಶನ ಪಡೆದು ಆಶೀರ್ವಾದ ಪಡೆದರು. ಹಿಂದೂಗಳು, ಮುಸ್ಲಿಮರು ಎಲ್ಲರೂ ಅವರ ಶಿಷ್ಯರಾಗಿದರು. ಅವರ ಶಿಷ್ಯರಲ್ಲಿ ಒಬ್ಬ ಯುವ ಸಂತ ಬಾಬಾ ಬುಡನ್. ಅವರಿಂದಲೇ ಕಾಫಿಯ ಕಥೆ ಈ ಪರ್ವತದೊಂದಿಗೆ ಜೋಡಿಸಲ್ಪಟ್ಟಿತು. ಒಂದು ದಿನ ಬಾಬಾ ಬುಡನ್ ಯೆಮೆನ್ ದೇಶಕ್ಕೆ ಹೋದರು. ಅಲ್ಲಿ ಅವರು ಒಂದು ಹೊಸ ವಾಸನೆ ಕಂಡರು, ಕಾಫಿಯ ವಾಸನೆ. ಅದು ಆ ಕಾಲದಲ್ಲಿ ಪವಿತ್ರ ಪಾನೀಯ. ಯೆಮೆನ್ನ ಹೊರಗೆ ಕಾಫಿ ಬೀಜಗಳನ್ನು ಕೊಂಡು ಹೋಗುವುದು ನಿಷಿದ್ಧ. ಆದರೆ ಅವರು ಹೇಳಿದರು, ದೇವರು ಕಾಫಿಯನ್ನು ಎಲ್ಲರಿಗೂ ಕೊಟ್ಟಿದ್ದಾನೆ, ಅದನ್ನು ಕೆಲವರು ಮಾತ್ರ ಕುಡಿಯಬೇಕೆಂದಿಲ್ಲ.
ಅವರು ಏಳು ಕಾಫಿ ಬೀಜಗಳನ್ನು ತಮ್ಮ ಉಡುಪಿನೊಳಗೆ ಸೊಪ್ಪಿಸಿಕೊಂಡು ಭಾರತಕ್ಕೆ ಹಿಂದಿರುಗಿದರು. ಅವರು ಆ ಬೀಜಗಳನ್ನು ಇದೇ ಬೆಟ್ಟದ ಮೇಲಿನ ನೆಲದಲ್ಲಿ ನೆಟ್ಟರು. ಮಳೆಯು ಬಂದಿತು, ಗಾಳಿಯು ಸುವಾಸನೆ ಹೊತ್ತಿತು. ಆ ಬೀಜಗಳಿಂದ ಮೊಳಕೆಯೊಡೆದು ಬಂದವು ಭಾರತದ ಮೊದಲ ಕಾಫಿ ಗಿಡಗಳು. ಆ ಪರಿಮಳ ಚಿಕ್ಕಮಗಳೂರಿನ ಸೊಪ್ಪಿನಂತೆ ಹರಡಿತು. ಹೀಗಾಗಿ ಈ ಬೆಟ್ಟ ಆಧ್ಯಾತ್ಮಿಕತೆಯು ಕೃಷಿಯೂ ಸೇರಿದ ಸ್ಥಳ ಆಯಿತು. ಒಂದೇ ಸ್ಥಳ, ಎರಡು ಆಶೀರ್ವಾದ, ಧ್ಯಾನ ಮತ್ತು ಕಾಫಿ. ಹಿಂದೂಗಳು ದತ್ತಾತ್ರೇಯರನ್ನು ಸ್ಮರಿಸಿ ಪೂಜೆ ಮಾಡಿದರು. ಮುಸ್ಲಿಮರು ಬಾಬಾ ಬುಡನ್ ಮತ್ತು ದಾದಾ ಹಯಾತ್ ಸಂತನನ್ನು ಪ್ರಾರ್ಥಿಸಿದರು. ಆದರೆ ಸ್ಥಳ ಒಂದೇ, ಗುಹೆ ಒಂದೇ, ದೇವರು ಒಂದೇ. ಭಜನೆಗಳ ತಾಳ ಮತ್ತು ಕವ್ವಾಲಿಯ ಸರಗಮ ಒಂದೇ ರಾಗವಾಗಿ ಕೇಳಿಸಿತು. ಹಬ್ಬದ ದಿನಗಳಲ್ಲಿ ಭಕ್ತರು ಒಟ್ಟಿಗೆ ಊಟ ಮಾಡುತ್ತಿದ್ದರು, ಒಟ್ಟಿಗೆ ಪ್ರಾರ್ಥಿಸುತ್ತಿದ್ದರು. ಅಲ್ಲಿ ಯಾರೂ ಕೇಳಲಿಲ್ಲ, ನೀವು ಯಾವ ಧರ್ಮದವರು. ಅವರು ಕೇಳಿದ್ದು, ನೀವು ಯಾವ ಹೃದಯದಿಂದ ಬಂದಿದ್ದೀರಿ. ಹೀಗೆ ಬೆಟ್ಟ ಶತಮಾನಗಳ ಕಾಲ ಧರ್ಮಗಳ ಸೇತುವೆಯಾಗಿ ಉಳಿಯಿತು. ಆದರೆ ಕಾಲ ಬದಲಾಗಿತು. ಬ್ರಿಟಿಷರು ಆಡಳಿತಕ್ಕೆ ಬಂದರು, ದಾಖಲೆಗಳು ಬದಲಾದವು, ಇಲಾಖೆಗಳು ರೂಪಿಸಲ್ಪಟ್ಟವು. ದತ್ತಪೀಠದ ಗುಹೆ ಮೊದಲು ಮುಜರಾಯಿ ಇಲಾಖೆಯಡಿ ಹಿಂದೂ ದೇವಸ್ಥಾನಗಳ ವಿಭಾಗದಲ್ಲಿ ದಾಖಲಾಗಿತು. ನಂತರ ಅದನ್ನು ವಕ್ಫ್ ಬೋರ್ಡ್ಗೆ, ಮುಸ್ಲಿಂ ಧಾರ್ಮಿಕ ಸಂಸ್ಥೆಗೆ ನೀಡಲಾಯಿತು. ಇದರಿಂದ ವಿವಾದ ಪ್ರಾರಂಭವಾಯಿತು. ಕೆಲವರು ಹೇಳಿದರು, ಇದು ದತ್ತಾತ್ರೇಯರ ಪೀಠ. ಮತ್ತವರು ಹೇಳಿದರು, ಇದು ದಾದಾ ಹಯಾತ್ ದರ್ಗಾ. ಮಧ್ಯದಲ್ಲೇ ಬೆಟ್ಟ ಮೌನವಾಗಿತ್ತು. ಮರಗಳು ಮಾತ್ರ ಗಾಳಿ ಬೀಸುತ್ತಾ ಹೇಳಿದಂತಿದ್ದವು, ನನ್ನೊಳಗೆ ದತ್ತನ ಧ್ಯಾನವೂ ಇದೆ, ಬಾಬಾರ ಪ್ರಾರ್ಥನೆಯೂ ಇದೆ, ನಾವಿಬ್ಬರ ಮನೆ ನಾನು. ಆದರೆ ಮನುಷ್ಯರು ಕೇಳಲಿಲ್ಲ. ಧರ್ಮದ ಬಣ್ಣಗಳು ರಾಜಕೀಯದ ಕಣ್ಣಿನಲ್ಲಿ ಬದಲಾಗುತ್ತಾ ಹೋದವು. ಸ್ವಾತಂತ್ರ್ಯದ ನಂತರವೂ ವಿವಾದ ಮುಂದುವರೆಯಿತು. ಯಾರು ಆರಾಧಿಸಬೇಕು, ಯಾವ ವಿಧಿಯ ಪ್ರಕಾರ ಪೂಜೆ ನಡೆಯಬೇಕು, ಈ ಪ್ರಶ್ನೆಗಳು ಕಾನೂನಿನ ಹಾದಿ ಹಿಡಿದವು. ದಶಕದ ನಂತರ ದಶಕ ನ್ಯಾಯಾಲಯದ ತೀರ್ಪುಗಳು, ಸರ್ಕಾರದ ವರದಿಗಳು, ಧಾರ್ಮಿಕ ಮೆರವಣಿಗೆಗಳು ಎಲ್ಲವೂ ಬೆಟ್ಟದ ನೆಮ್ಮದಿಯನ್ನು ತಟ್ಟಿದವು. ಆದರೂ ವರ್ಷಕ್ಕೊಮ್ಮೆ ದೀಪ ಹಚ್ಚುವವರು ಬರುತ್ತಾರೆ, ಚಾದರ್ ಹಾಕುವವರು ಬರುತ್ತಾರೆ. ಗುಹೆಯೊಳಗೆ ಇನ್ನೂ ಎರಡು ಧ್ವನಿಗಳು ಕೇಳಿಸುತ್ತವೆ. ಒಂದೊಂದು ದತ್ತನ ಮಂತ್ರ, ಇನ್ನೊಂದು ಸೂಫಿಗ ಕವ್ವಾಲಿ. ಆ ಧ್ವನಿಗಳು ಪರಸ್ಪರ ವಿರೋಧಿಯಲ್ಲ, ಅವು ಒಂದೇ ರಾಗದ ಎರಡು ನೋಟಗಳು. ಇಂದಿನ ದಿನಗಳಲ್ಲಿ ಬಾಬಾ ಬುಡಂಗಿರಿ ಬೆಟ್ಟಕ್ಕೆ ಸಾವಿರಾರು ಮಂದಿ ಬರುತ್ತಾರೆ. ಕೆಲವರು ಕೈಯಲ್ಲಿ ಕಾಫಿಯ ಚಿಲ್ಲು ಹಿಡಿದು ಬರುತ್ತಾರೆ, ಕೆಲವರು ಭಜನೆ ಹಾಡುತ್ತಾ ಬರುತ್ತಾರೆ, ಕೆಲವರು ದೀಪ ಹಚ್ಚುತ್ತಾರೆ, ಕೆಲವರು ಚಾದರ್ ಹಾಸುತ್ತಾರೆ. ಆದರೆ ಎಲ್ಲರೂ ಹುಡುಕುವುದು ಒಂದೇ, ಶಾಂತಿ. ಬೆಟ್ಟದ ತುದಿಯಲ್ಲಿ ನಿಂತಾಗ ಗಾಳಿ ತಂಪಾಗಿರುತ್ತದೆ, ಮಂಜು ಮುಖ ಮುಚ್ಚಿರುತ್ತದೆ ಮತ್ತು ದೂರದಲ್ಲಿ ಕಾಫಿಯ ಸುವಾಸನೆ ಹರಡಿರುತ್ತದೆ. ಗುಹೆಯೊಳಗೆ ಕಲ್ಲಿನ ಮೇಲೆ ದತ್ತಾತ್ರೇಯರ ಪಾದಚಿಹ್ನೆ ಕಾಣುತ್ತದೆ. ಅದೇ ಸ್ಥಳದಲ್ಲಿ ಬಾಬಾ ಬುಡನ್ ಸಂತನ ಸಮಾಧಿಯೂ ನೆಲೆಸಿದೆ. ಒಂದೇ ಕಲ್ಲು, ಎರಡು ಕಥೆಗಳು. ಒಂದೇ ಬೆಟ್ಟ, ಎರಡು ನಂಬಿಕೆಗಳು. ಆದರೆ ಆತ್ಮ ಒಂದೇ. ಜನರು ಹೇಳುತ್ತಾರೆ, ಇಲ್ಲಿ ದೇವರನ್ನು ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ, ಆದರೆ ದೇವರ ಶಕ್ತಿ ಒಂದೇ.
ಬುದ್ಧಿಯು ದತ್ತನದು, ಭಕ್ತಿಯು ಬಾಬಾದದು. ಎರಡು ಜೊತೆಯಾದಾಗ ಅದು ಶಾಂತಿಯು. ನೀವು ಯಾವ ಧರ್ಮದವರಾಗಿರಲಿ, ಆ ಬೆಟ್ಟದ ಪಾದದ ಬಳಿ ನಿಂತು ಕಣ್ಣು ಮುಚ್ಚಿ ಕೇಳಿ. ನೀವು ಕೇಳುವ ಶಬ್ದ ಧಾರ್ಮಿಕ ಘೋಷಣೆಯಲ್ಲ, ಅದು ಗಾಳಿಯ ಶಬ್ದ, ಅದು ಪ್ರಾರ್ಥನೆಯ ಶಬ್ದ. ಅದು ಹೇಳುತ್ತದೆ, ದೇವರನ್ನು ಹುಡುಕಬೇಡಿ, ದೇವರೊಳಗೆ ನಿಮ್ಮನ್ನೇ ಹುಡುಕಿ. ಧರ್ಮಗಳು ಬೇರೆ, ದಾರಿ ಒಂದೇ. ಪ್ರೀತಿ, ಶಾಂತಿ, ಸಹನೆ, ಅವುಗಳೇ ನಿಜವಾದ ಪೂಜೆ. ಇದು ಧಟ್ಟಪಿಟ್ಟ ದತ್ತಪೀಠದ ನಿಜವಾದ ಕಥೆ. ಒಂದೇ ಬೆಟ್ಟ, ಎರಡು ನಂಬಿಕೆಗಳು, ಒಂದು ದೈವತ್ವ.